ವೀಕ್ಷಕರ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ಪಟ್ಟಣದಲ್ಲಿ ಹಗರಿಬೊಮ್ಮನಹಳ್ಳಿ ಪುರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ಎಫ್ಸಿ ಅನುದಾನದಲ್ಲಿ ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ರಾಮನಗರ ಸರ್ಕಾರಿ ಶಾಲಾ ಕಾಂಪೌಂಡ್ ಭೂಮಿ ಪೂಜೆ ನೆರವೇರಿಸಲಾಯಿತು. ಹಗರಿಬೊಮ್ಮನಹಳ್ಳಿ ಪುರಸಭೆಯ ಅಧ್ಯಕ್ಷರಾದ ಮರಿರಾಮಪ್ಪರವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಸರ್ಕಾರಿ ಶಾಲೆ ಉಳಿವಿಗಾಗಿ ಶ್ರಮಿಸುವೆ ಮತ್ತು ನಾವು ನೀವುಗಳೆಲ್ಲರೂ ಕೂಡಿ ಸರ್ಕಾರಿ ಶಾಲೆಗಳನ್ನು ಉಳಿಸುವ ಕೆಲಸ ಮಾಡೋಣವೆಂದು ತಿಳಿಸಿದರು. ಪುರಸಭೆಯ ಅಧ್ಯಕ್ಷರಾದ ಮರಿರಾಮಪ್ಪರವರ ನೇತೃತ್ವದಲ್ಲಿ ನಡೆದ ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪ ಹಾಗೂ ಪುರಸಭೆಯ ಸದಸ್ಯರಾದ ಈರಣ್ಣ ಬಾಳಪ್ಪ, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ, ಉಪಾಧ್ಯಕ್ಷರು, ಶಾಲೆಯ ಉಪಾಧ್ಯಾಯರು, ಸದಸ್ಯರು ಉಪಸ್ಥಿತರಿದ್ದರು. ಹಗರಿಬೊಮ್ಮನಹಳ್ಳಿ ತಾಲೂಕು ಗ್ರಾಮೀಣ ಭಾಗದ ವರದಿಗಾರರು ಎಚ್ ಬಿ ಭರಮಪ್ಪ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಶಿಕ್ಷಣಕ್ಕೆ ಏನು ಒತ್ತು ಕೊಡಬೇಕು ಅದನ್ನು ನಾವೆಲ್ಲ ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ಎಲ್ಲ ಅಧ್ಯಕ್ಷರು ಸೇರಿ ಎಲ್ಲ S D M C committee ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಸ್ಕೂಲು ಏನು ಆಡಳಿತ ಮಂಡಳಿ ಸದಸ್ಯರು, ಆಮೇಲೆ ಮುಖ್ಯ ಮುಖ್ಯೋಪಾಧ್ಯಾಯರು ಎಲ್ಲರ ಸಹಕಾರದಿಂದ ಇವತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರು ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ತಡೆಗೋಡೆ ಕಂಪೌಂಡನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ.
ಎಲ್ಲರೂ ಸೇರಿ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಏನು ಮಾಡಿದ್ರು? ಹಾಂ ಹಾಂ
ಈ ಈ ಕಡೆಯಿಂದ ನಮಗೆ ಸ್ವಲ್ಪ ಹಾವಳಿ ಜಾಸ್ತಿ ಇತ್ತು ಇಲ್ಲೆಲ್ಲ ಸ್ವಲ್ಪ, ಅದ್ರ ಸಲುವಾಗಿ ಈ ಕಂಪೌಂಡೆಲ್ಲ ಪೂರ್ತಿ ಹಾಕ್ಕೊಂಡ್ರೆ ಅಲ್ಲೊಂದು ಗೇಟ್ ಸುತ್ತ ಏರ್ಪಾಡು ಮಾಡ್ತೀವಿ.
ಎಸ್ ಹಾಂ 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 ಹಾಂ
ಗೇಟ್ ಇಟ್ಟು ಇದೆಲ್ಲ ಪೂರ್ತಿ ಫಿನಿಶಿಂಗ್ ಆಗ್ಬಿಡ್ತತೆ, ಸೆಕ್ಯೂರಿಟಿ ಆಗುತ್ತೆ ಸ್ಕೂಲಿಗೆ.
ಸೆಕ್ಯೂ ಸೆಕ್ಯೂರಿಟಿ ಆಗ್ತದೆ. ಎಸ್,
ಆಮೇಲೆ ಆ ಕಡೆ ಸುತ್ತ ಕಂಪೌಂಡಿಗೆ ಸುತ್ತ
ಮಳ್ಳಿನ ಮಳ್ಳಿನ
ಗೋಡೆ ತಡೆ ಗೋಡೆಯ ಮೇಲೆ ತಂತಿ ಬೇಲಿಯನ್ನು ಅಳ ಅಳ ಅಳವಡಿಸಿಕೊಳ್ಳೋಕೆ ರೆಡಿ ಮಾಡಿದ್ದೀನಿ, ಸ್ಟಾರ್ಟ್ ಮಾಡ್ತಾಯಿದ್ವಿ.
ಹಾಕಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸರಿ.
ಅದೊಂದು ಹತ್ತು ಲಕ್ಷ ರೂಪಾಯಿ ಫ್ಲೇವರ್ಸ್ ಒಳಗಡೆ ಫೇವರ್ಸ್ ಎಲ್ಲ ಫೇವರ್ಸು ಅದು ಗುತ್ತಿಗೆದಾರ ಮಂಜುನಾಥ್ ಅಂತೇಳಿ ಆಗಿದೆ.
ಹಾಂ, ಪೆಬಲ್ಸ್ ಎಲ್ಲ. ಹಾಂ ಹಾಂ ಪೇವರ್ಸ್. ಹಾಂ ಹಾಂ ಅಂದರೆ ಸರ್ ಸರ್ಫೇಸ್ ಎಲ್ಲ ಸರೌಂಡಿಂಗ್ ಆಗಿ.
ಅವರು ಬಂದು ಶಾರ್ಟ್ಲಿ ಅದನ್ನು ಎಲ್ಲ ಪೂರ್ತಿ ಪೂರ್ತಿ ಒಳಗಡೆ ಏನು ಗ್ರೌಂಡ್ ಇದೆಲ್ಲ ಕಂಪ್ಲೀಟ್ ಫೇವರ್ಸ್ ಆಗ್ತಾಯಿದೆ.
ಹಾಂ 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 ಮಳೆ ನೀರು ನಿಂದ್ರಂಗಿಲ್ಲ, ತೆಗ್ಗುದೇನಿರಲ್ಲ, ತಿರ್ಗಾಡಕ್ಕೆ
ಮಳೆ ನೀರು ಹುಡುಗರಿಗೆ ಸ್ವಲ್ಪ ಪ್ರೇಯರ್ ಮಾಡಲಿಕ್ಕೆ, ಆಟ ಆಡಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಿತ್ತು ಮಳೆ ನೀರು ನಿಂತು.
ಅನುಕೂಲ.
ಈಗೆಲ್ಲ
ಅದರ ಶೇಪೇ ಚೇಂಜ್ ಆಗ್ಬಿಡುತ್ತೆ ಬಿಡಿ ಅದು ಹಾಕಿ ಹಾಕಿದ್ಮೇಲೆ. ಯಾಕಂದ್ರೆ ಫ್ಲೋರ್ ಫ್ಲೋರ್ ಆದ್ಮೇಲೆ ಆ ಥರ ಶೇಪ ಚೇಂಜ್ ಆಗ್ಬಿಡುತ್ತೆ.
ಹಂಗಾಗಿ ಅಭಿವೃದ್ಧಿ ನಮ್ಮ ನಮ್ಮ ನಾಯಕರು ಭೀಮಾನಾಯಕ್ ಸರು ಪಕ್ಷಾತೀತವಾಗಿ ಮಾಡೋಕೆ ಹೇಳಿದ್ದಾರೆ ನಮಗೆ.
ಆಮೇಲೆ ನೀವು ಹ್ಞೂ ಹೇಳಿ. ಹ್ಞೂ ಹಾಂ
ಜಾತ್ಯತೀತವಾಗಿ ಎಲ್ಲರನ್ನ ಒಟ್ಟಿಗೆ ಸೇರಿಸ್ಕೊಂಡು ಹಗರಿಬೊಮ್ಮನಹಳ್ಳಿ ಜನತೆಗೆ ಏನು ಭರವಸೆ ಇಟ್ಟಿದ್ದಾರೆ ನಿಮ್ಮ ಮೇಲೆ, ನಮ್ಮ ನಾಯಕರ ಮೇಲೆ, ಆ ಭರವಸೆಯನ್ನು ಉಳಿಸ್ಕೊಳ್ಳೋಕ್ಕೆ ಎಲ್ಲ ಸದಸ್ಯರು ಕೂಡ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೇನೆ.
ಹಾಂ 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 ಅವ್ರು ಭೀಮಾನಾಯಕ್ ಅವ್ರು ಹೇಳಿದಾರೆ ನಿಮಗೆಲ್ಲ.
ನಮ್ಮ ನಾಯಕರು ಮತ್ತಾರ.
ಸೊ ಅವ್ರು ಹೇಳಿ ಅವ್ರ ಹೆಸರು ಬಂದ ತಕ್ಷಣ ನನಗೆ ಒಂದು ಇದು ಕ್ವಶನ್ ಅಂದರೆ, ಈಗ ಎಲ್ಲ ರಸ್ತೆಗಳು ಈಗ ಕೆಟ್ಟೋಗ್ಬಿಟ್ಟಿದ್ದಾವೆ, ಹೌದಾ?
ಹ್ಞೂ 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 ಹ್ಞೂ
ಕಾಂಗ್ರೆಸ್ ಗೌರ್ಮೆಂಟ್ ಇದೆ ನಿಮ್ಮದು, ಅದ್ರ ಬಗ್ಗೆ ಏನಾದರೂ ಹೇಳಿದ್ರೆ?
ಎಲ್ಲ ರಸ್ತೆಗಳಂದ್ರೆ ಮಳೆ ವಿಕೃ ಪ್ರಕೃತಿ ವಿಕೋಪಕ್ಕೆ ಮತ್ತು ಮಳೆ ಜಾಸ್ತಿ ಆಗಿರೋದ್ರಿಂದ ಗುಂಡಿಗಳು, ತಗ್ಗು ಗುಂಡಿಗಳು ಆಗ್ತಾ ಇದೆ.
ಏ ವಿಕೋಪ ಅಲ್ಲ, ಸವಾರರಿಗೆ ಭಾಳ ತುಂಬ ತೊಂದರೆ ಆಗ್ತದೆ, ಅದಕ್ಕೆ ಏನಣ್ಣ ಕ್ರಮ ಸರ್?
ನಾವು ಮೊನ್ನೆ ಪುರಸಭೆ ಇದರಲ್ಲಿ ಜಿ ಬಿಯಲ್ಲಿ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈ ಪುರಸಭೆ ವ್ಯಾಪ್ತಿಯಲ್ಲಿ ಪಿ ಡಬ್ಲ್ಯೂ ಡಿ ರಸ್ತೆಗಳೆಷ್ಟು, ನಮ್ಮ ಪುರಸಭೆ ವ್ಯಾಪ್ತಿ ಬರ್ತಕ್ಕಂಥ ರಸ್ತೆಗಳೆಷ್ಟು, ಔಟ್ರನ್ನೆಲ್ಲ ಸರ್ವೆ ಮಾಡ್ಸೋಕೆ ಹೇಳಿದ್ದೀನಿ.
ಹ್ಞೂ ಹ್ಞೂ
ಸರ್ವೆ ಮಾಡಿಸಿ ಎಷ್ಟು ತಗ್ಗು ಗುಂಡಿಗಳು ಎಷ್ಟು ಬಿದ್ದಿದ್ದಾವೆ ಸರ್ವೆ ಮಾಡಿಸಿ ನಮ್ಮ ವೆಟ್ ಮಿಕ್ಸ್ ವೆಟ್ ಮಿಕ್ಸ್ ಅದು ಮಿಕ್ಸ್ ಮಾಡಿ ಅದು ಒಂದು ಸಿ ಸಿ ಕ್ಯಾಮ್ರಾ ಒಂದು ಎರಡು ಶೀಘ್ರದಲ್ಲೇ ಎಲ್ಲ ಸಿಟಿಯಲ್ಲಿ ಸಿಟಿಯಲ್ಲಿ ಒಂದು ಮೂವತ್ತು ಪಾಯಿಂಟ್ ಫಿಕ್ಸ್ ಮಾಡಿದ್ದೀವಿ.
ಸಿ ಸಿ ಕ್ಯಾಮರಾ ಅಂದರೆ ವೃತ್ತಗಳಿಗೆ? ಎಸ್.
ಮೂವತ್ತು ಪಾಯಿಂಟು ಸಿ ಸಿ ಕ್ಯಾಮ್ರಾ ಒಂದು ಅದು ಟೆಂಡರ್ ಕಾಲ್ಫರ್ ಮಾಡಿದ್ದೀವಿ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಇದು ವೆಟ್ ಮಿಕ್ಸ್ದು ಏನೈತಲ್ಲ ಗುಂಡಿಗಳು, ಅದು ಆ್ಯಕ್ಚುಲಿ ನಮ್ಮ ಜನಪ್ರಿಯ ಮಾಜಿ ಶಾಸಕರಾದಂಥ ಭೀಮಾನಾಯಕ್ ಅವರ ಅವಧಿಯಲ್ಲಿ ಏನು ಅಭಿವೃದ್ಧಿಗಳು ಅವ್ರು ಮಾತಾಡಲಿಲ್ಲ, ಅವರ ಅಭಿವೃದ್ಧಿ ಕೆಲಸಗಳು ಮಾತಾಡಿದ್ವು.
ಹಾಂ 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 ಹಾಂ
ಈಗಿನ ಶಾಸಕರು ಯಾಕೋ ಮೈ ಮರ್ತಿದ್ದಂಗೆ ಇದ್ದಾರೆ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ.
ಹ್ಞೂ
ಇಷ್ಟೆಲ್ಲ ತಗ್ಗು ಗುಂಡಿಗಳು ಬಿದ್ದರೂ ಕೂಡ ಅವರು ಸುಮ್ಮನೆ ಮೌನ ವ್ರತ ಮಾಡ್ತಾ ಇದ್ದಾರೆ.
ಹ್ಞೂ
ಅದ್ರ ನೋಡಿ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಪುರಸಭೆ ವತಿಯಿಂದ ನಾನು ಸರ್ವೆ ಮಾಡಿ ಶೀಘ್ರದಲ್ಲೇ ಅದನ್ನು ಮುಚ್ಚಂಥ ಕೆಲಸ ನಾನು ಮಾಡ್ತೀನಿ ಮಾಡ್ತೀನಿ.
ಹ್ಞೂ ಮಾಡ್ತೀರ. ಅಲ್ಲ, ಸಿ ಸಿ ಟಿ ವಿ ಕ್ಯಾಮ್ರಾದ ಹೇಳಿದ್ರಲ್ಲ, ಎಲ್ಲ ವೃತ್ತಗಳು ಎಲ್ಲ ಸರ್ಕಲ್ಗಳಿಗೆ ಹಾಕಿ ವ್ಯವಸ್ಥೆ ಮಾಡ್ತಾರೆ.
ಹಾಂ ಹ್ಞೂ ಮೂವತ್ತು ಪಾಯಿಂಟ್ ಫಿಕ್ಸ್ ಮಾಡಿದ್ದೀವಿ.
ಹ್ಞೂ ಯಾಕಂತ ಹೇಳಿದ್ರೆ ಈಗ ಕ್ರೈಮ್ ಕ್ರೈಮ್ಗಳು ಹೆಚ್ಚಾಗತ್ತೆ.
ಈಗ ಮೂವತ್ತು ಪಾಯಿಂಟ್ ಫಿಕ್ಸ್ ಮಾಡಿ ಅವು ಇಲ್ಲೀಗಲ್ ಆ್ಯಕ್ಟಿವಿಟೀಸು ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ಕಳ್ಳತನ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಅಹಿ ಅಹಿತಕರ ಘಟನೆಗಳು ನಡೀಬಾರ್ದು ಅಂತೇಳಿ ನಮ್ಮ ಪೊಲೀಸರ ವೃತ್ತ ನಿರೀಕ್ಷಕರು ವಿಕಾಸ್ ಲಮಾಣಿಯವರ ಒಂದು ಕೋರಿಕೆ ಮೇರೆಗೆ, ಆಮೇಲೆ ನಮ್ಮ ಪುರಸಭೆ ಎಲ್ಲ ಎಲ್ಲ ಸಾರ್ವಜನಿಕರ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮೆಲ್ಲ ಮೊನ್ನೆ ಜಿ ಬಿಯಲ್ಲಿ ಇಟ್ಕೊಂಡಿದ್ದೀವಿ.
ಹ್ಞೂ ಹೌದು, ಏ ಮಿಸ್ಸಿಂಗ್ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಆಗ್ತದೆ. ಹ್ಞೂ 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 ಶೀಘ್ರದಲ್ಲಂದರೆ ಒಂದು ತಿಂಗಳು ಎರಡು ತಿಂಗಳು ಒಳಗಡೆ ಆಗ್ತೀರಾ?
ಶೀಘ್ರದಲ್ಲೇ ಟೆಂಡರ್ ಕರಿತೀವಿ. ಹಾಂ, ಆಗುತ್ತೆ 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 ಆಗುತ್ತೆ.
ಆಗುತ್ತಲ್ಲ?
ನಮ್ಮ ಪುರಸಭೆ ಅನುದಾನದಿಂದ ನಾವು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅದನ್ನು ವೃತ್ತಗಳಿಗೆ C C T V camera ನೀವೇ ಕುಂದಿರ್ತೀರಾ ಪುರಸಭೆಯಿಂದ?
ಹ್ಞೂ ಹೌದು ಹೌದು ಹೌದು. ಪುರಸಭೆ ವತಿಯಿಂದ ಕುಂದಿರಿಸ್ತೀವಿ.
ಮತ್ತೆ ಯಾರನ್ನ ಕಾಯೋ ಅವಶ್ಯಕತೆ ಇಲ್ಲ.
ಇಲ್ಲ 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 ಇಲ್ಲ, ನಾವೇ ಮಾಡ್ತೀವಿ.
ಹ್ಞೂ
ಅದನ್ನೆಲ್ಲ ಹ್ಯಾಂಡ್ ಓವರ್ನ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
Okay,
ಯಾಕಂದರೆ ಅವರೇ ಎಲ್ಲ ಟ್ಯಾಕಲ್ ಮಾಡೋದು ಅದನ್ನೆಲ್ಲ. ಹ್ಞೂ okay, thank you.
thank you thank you very much sir.